ನಾನು ಹಣಮಂತ ಯಳಸಂಗಿ ಅಂತ ಹೇಳಿ, ಸ್ಟೇಟ್ ಪ್ರೆಸಿಡೆಂಟ್ ದಲಿತ ಸೇನೆ. ಈಗ ಒಂದು ವಿಶೇಷ ಬಹಳ ಖುಷಿ ತರುವಂತ ಸುದ್ದಿ ನಾನು ಇಲ್ಲಿ ಬಂದಿದ್ದಂತ ತಮ್ಮೆಲ್ಲರಿಗೆ. ಇವತ್ತು ನಮಗ ಸೋಷಿಯಲ್ ಮೀಡಿಯಾದೊಳಗ ಶೋಷಿತ ಸಮಾಜದ ಬಗ್ಗೆ, ಆ ಸಮುದಾಯದ ನಾಯಕರುಗಳ ಬಗ್ಗೆ, ನಮ್ಮಂತ ಚಳವಳಿಗಾರರ ಮೇಲೆ ಅಂಡ್ ಸ್ಪೆಷಲಿ ಸಂವಿಧಾನ ಮತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕುರಿತು ಅತ್ಯಂತ ಕೆಟ್ಟದಾಗಿ ಏನು ಬರಿತಿತ್ತು ಒಂದು ಪಿಂಡ ಗುಲಾಮರ ಅಪ್ಪ ಅಂತ ಹೇಳಿ. ಆ ಗುಲಾಮರ ಅಪ್ಪ ಅನ್ನೋ ಒಬ್ಬ ಗುಲಾಮ್ಗೆ ನಮ್ ಗುಲ್ಬರ್ಗ ಪೊಲೀಸರು ಎಳ್ಕೊಂಡ್ ಬಂದಿದ್ದಾರೆ ನಾಯಿ ಹಂಗೆ. ಗುಲಾಮರ ಅಪ್ಪನಿಗೆ, ಆ ಬೋಳಿ ಮಗನಿಗೆ 2-3 ದಿನ ಹಿಂದೆ ಎಳ್ಕೊಂಡು ಗುಲ್ಬರ್ಗ ಪೊಲೀಸ್ ಕಮಿಷನರ್ ಹತ್ರ, ಡಾಕ್ಟರ್ ಶರಣಪ್ಪ ಸರ್ ಹತ್ರ ಅವ್ರು ಒಂದ್ 2-3 ದಿನ ಎನ್ಕ್ವೈರಿ ಮಾಡ್ದಂಗೆ ಕಾಣುತ್ತೆ, ಬೆಂಡ್ ಎತ್ತದ್ರ ಮಗನಿಗೆ. ನಮ್ಗೆ ವಿಷಯ ಬಹಳ ಸಸ್ಪೆನ್ಸ್ ಆಗಿಟ್ಟಿದ್ದು. ಈ ಗುಲ್ಬರ್ಗ ಬಾಬಾ ಸಾಹೇಬ್ ಅಂಬೇಡ್ಕರ್ ರೈಟ್ಸ್ ಇದ್ದಂತ, ಬಾಬಾ ಸಾಹೇಬ್ ಅಂಬೇಡ್ಕರ್ ತಿರುಗಾಡಂತ ಭೂಮಿ ಇದು. ಮತ್ತು ಪಕ್ಕದ ಮಹಾರಾಷ್ಟ್ರ ಸೋಲಾಪುರ ನಮಗೆಲ್ಲ ಬಹಳ ಅತ್ಯಂತ ಸಮೀಪ. ಅಂಬೇಡ್ಕರ್ ಒಂದು ಅಂದ್ರೆ ಇಲ್ಲಿ ರಕ್ತ ನರನಾಡಿ ಒಳಗು ಅವರು ಉಸಿರು ನಮ್ದು. ಅಂತ ಬಾಬಾ ಸಾಹೇಬ್ ಬಗ್ಗೆ ಬಹಳ ಕೆಟ್ಟದಾಗಿ ಬರಂತ ವ್ಯಕ್ತಿ, ಅವನಿಗೆ ನಾವು ಸಾಕಷ್ಟು ಎಂಟೈರ್ ಕರ್ನಾಟಕದ ಅವನು ಹುಡ್ಕಾಡ್ಲಿಕ್ಕೆ ಕೋಶಿಸ್ ಮಾಡಿದ್ವಿ. ನಾವ್ ಮೊದಲೇ ಹೇಳಿದ್ ನಿಮಗೆ, ಅವ್ನು ನಮ್ಮ ಕೈ ಒಳಗ್ ಸಿಕ್ಕದ್ನಂದ್ರೆ ಅವ್ನ ಬಾಡಿ ಕೂಡ ಪೋಸ್ಟ್ ಮಾರ್ಟಮ್ ಆಗ್ಲಿಕ್ ಬರಲ್ಲ ಅಂತೇಳಿ. ಅವ್ನ್ ಲಕ್ಕಿಲಿ ಆ ಕಳ್ಳ ಸಮಾಜಘಾತಕ, ಸಂವಿಧಾನ ವಿರುದ್ಧ, ದೇಶದ್ರೋಹಿ ಮಿಂಡ್ರಿ ಮಗ ಅವ ಸಿಕ್ಕಿದಾನಲ್ಲಿ ಗುಲ್ಬರ್ಗ. ಇವತ್ತು ಅವನಿಗೆ ಜೆಸಿ ಮಾಡಿದಾರಂತ ಗೊತ್ತಾಯ್ತು. ನಾವು ಇಮಿಡಿಯೇಟ್ ಆಗಿ ಗುಲ್ಬರ್ಗ ಗ್ರಾಮೀಣ ಪೊಲೀಸ್ ಸ್ಟೇಷನ್ಗೆ ನಾನು ಮತ್ತು ನಮ್ಮ ಸೋಷಿಯಲ್ ಮೀಡಿಯಾದ ಸ್ಟೇಟ್ ಪ್ರೆಸಿಡೆಂಟ್ ಶಿವಲಿಂಗ ಹಿತ್ತಲ್ಸೂರ್ ಅಂತೇಳಿ, ನಮ್ಮ ವಿದ್ಯಾರ್ಥಿ ಕೂಟದ ಜಿಲ್ಲಾ ಅಧ್ಯಕ್ಷ ಸುನಿಲ್ ಕುಮಾರ್ ಶಿಂದೆ, ಮತ್ತೆ ಮತ್ತೆ ಯಾರಪ್ಪ, ನಮ್ಮ ಗುಲ್ಬರ್ಗ ಸಿಟಿ ಕಮಿಟಿ ಸೋಷಿಯಲ್ ಮೀಡಿಯಾದ ಶಿವ ಸಂಗೊಳ್ಗಿ ಅಂಡ್ ಆನಂದ್ ಯಾರಪ್ಪ, ನಮ್ಮ ನ್ಯಾಯವಾದಿ ಸ್ನೇಹಿತ ಆನಂದ್ PH ರವರು, ನಾವೆಲ್ಲರೂ ಸುದ್ದಿ ತಿಳಿದ ತಕ್ಷಣ ಆ ಮುಸುಡಿಗೆ ನೋಡ್ಬೇಕಂತ ಹೇಳಿ, ಇಷ್ಟೊಂದು ಕೆಟ್ಟದಾಗಿ ಬರೆಯುವಂತ ಮುಸುಡಿ ಯಾವ್ದಿರ್ಬೋದು ಅಂತ ಹೇಳಿ ನೋಡ್ಬೇಕು. ನಾವು ಪೊಲೀಸ್ ಸ್ಟೇಷನ್ ಸಿಕ್ ನಾವು ಅವನು ಸ್ವಲ್ಪ ಚಂದ ಆಗ್ತಿತ್ತು ಅಂತೇಳಿ ನಾವು ಹೋಗಿದ್ದೀವಿ. ಬಟ್ ಇವತ್ತು ಒಂದ್ 2-3 ತಾಸುಗಳ ಹಿಂದೆ, ಅಂದ್ರೆ 4ರ ಸುಮಾರು, 4-5 ಸುಮಾರಿಗೆ, 4ರ ಸುಮಾರಿಗೆ ಆತಗೆ ಜೈಸಿ ಮಾಡಿದ್ದಾರೆ ಪೊಲೀಸರು. ಪೊಲೀಸ್ ಡಿಪಾರ್ಟ್ಮೆಂಟ್ ಗೊತ್ತು ಚೆನ್ನಾಗಿ, ಇಲ್ಲಿ ಗುಲ್ಬರ್ಗದೊಳಗೆ ಈ ಮಗಂದ ಏನಾದ್ರು ಇವನಿಗೆ ಅರೆಸ್ಟ್ ಮಾಡ್ಕೊಂಡ್ ಬಂದಾರ ಅಂತ ಗೊತ್ತಾಗಿತ್ತಂದ್ರೆ ಇಲ್ಲಿ ಅವನಿಗೆ ಅವನ ಪರಿಸ್ಥಿತಿ, ಅವನ ಇಡೀ ಖಾನ್ದಾನ್ ನೆನಪಿಡ್ಬೇಕಾಗಿತ್ತು. ಆ ತರ ಮಾಡ್ತಿದ್ವಿ. ಆತನ ಜೊತೆಗೆ ಎಷ್ಟು ಜನ ಇದ್ರು ಆ ಮಕ್ಕಳು ಎಲ್ಲರೂ ಕೂಡ ನೋಡ್ಬೇಕು, ಆ ತರ ನಾವು ವ್ಯವಸ್ಥೆ ಮಾಡ್ತಿದ್ವಿ. ಅವನ್ ಗುಡ್ ಲಕ್, ಪೊಲೀಸರು ಅವನಿಗೆ ಏನಪ್ಪಾ ಅಂದ್ರೆ ಜೇಸಿ ಮಾಡಿದ್ರು, ಗುಲ್ಬರ್ಗ ಜೈಲಿಗೆ ಕಳಿಸಿದಾರೆ ಇವತ್ತು. ನಾಳೆ ಸೋಮವಾರ ದಿನ ಅವನ್ ಪೂರಾ ಇತಿಹಾಸ, ಅವ ಯಾವ್ದವನು ಮತ್ತೆ ಎಲ್ಲಿ, ಅವನ ಅಡ್ರೆಸ್ ಏನು ಅನ್ನೋ ಪೂರಾ ಡೀಟೇಲ್ ನಾ ಕೋರ್ಟ್ನಾಗ ನಾ ಡಾಕ್ಯುಮೆಂಟ್ಸ್ ತಗೊಂಡು ತಮ್ಮೆಲ್ಲರಿಗೆ ತಿಳಿಸುವಂತ ಪ್ರಯತ್ನ ಮಾಡ್ತಿದ್ದೀನಿ. ಇನ್ನೊಂದು ಒಂದು ಖೇದದ ಸಂಗತಿ, ಒಂದು ದುಃಖನ ಅಂತ ಹೇಳ್ಬೋದು ಸಂಗತಿ ಅಂದ್ರೆ, ಆ ಬೋಳಿ ಮಗ ST community ಸೇರ್ಪಟ್ಟವ ಅಂಡ್ ಬೆಂಗಳೂರು ಸಿಟಿ ಅಂತ ಹೇಳ್ಕೆ. ST community ಬೋಸಡಿ ಮಗನೇ, ಅವನಿಗೆ ಅದನ್ನು ಗೊತ್ತಿರ್ಬೇಕಾಗಿತ್ತು. ಬಾಬಾ ಸಾಹೇಬ್ ಅಂಬೇಡ್ಕರ್ ಹೆಸರು ಮ್ಯಾಗ ಅನ್ನ ತಿಂತಿದ್ದೀನಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಹೆಸರು ಮ್ಯಾಗ ನಾ ಬದುಕ್ತಾ ಇದ್ದೀನಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಹೆಸರು ಮ್ಯಾಗ ನಾ ಉಸಿರಾಟ ಮಾಡ್ಕೊಳ್ತಾ ಇದ್ದೀನಿ ಅಂತ ಹೇಳ್ಕೆ ಅದನ್ನು ಕೂಡ ಅವನಿಗೆ ಆ ಗುಲಾಮ ಗೊತ್ತಿರ್ಲಿಲ್ಲ. ಯಾವನ್ ಮನ್ಯಾಗ ತಿಂತಿದ್ನ ಅದೇ ಮನಿ ಒಳಗ್ ಛೇದ ಮಾಡುವಂತ ಕೆಲಸ ಆ ಮಿಂಡ್ರಿ ಮಗ ಮಾಡಿದ್ದು. ಅವನ್ ಯಾವ ಅನ್ನೋದ್ರ ಪೂರಾ ಫೋಟೋ ಗಿಟೋ ಎಲ್ಲ ಪೂರಾ ಡೀಟೇಲ್ ಕೊಡ್ತೀನಿ. ಅಂಡ್ ಇಷ್ಟೇ ಬಿಡಬಾರ್ದು ಕರ್ನಾಟಕ ಸರ್ಕಾರ, ಈ ಮಗನ್ ಜೊತೆ ಎಷ್ಟು ಜನ ಇದ್ರಲ್ಲ ಫೇಕ್ ಐಡಿ ಮಾಡ್ಕೊಂಡ್ ಏನ್ ಆಟ ಆಡ್ಕತ್ತಿದ್ರಲ್ಲ, ಇದ್ರಾಗ ವ್ಯವಸ್ಥಿತ ಟೀಮ್ ಅದದು. ಈ ಮಗ ST ಇರ್ಲಿ, SC ಇರ್ಲಿ, ಯಾವನ OBC ಇರ್ಲಿ, ಜನರಲ್ ಯಾವನೇ ಕೇರ್ಲಕ್ಕ, ಇಂಥ ದೇಶದ್ರೋಹಿಗಳಿಗೆ, ಇಂಥ ಸಂವಿಧಾನ ವಿರೋಧಿಗಳಿಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಆಟ ತಿಳ್ಕೊಂಡ್ಬಿಟ್ರು ಸುಳ್ಳು ಮಕ್ಕಳು ನೀವೆಲ್ಲರೂ. ಕಾನೂನು ಮ್ಯಾಗ ಭರವಸೆ ಅಂತ ನಾವು ಸುಮ್ ಕುಂತಿರ್ತೀವಿ ಇಲ್ಲಿ. ಕಾನೂನು ಮೀರ್ತದೆ ಅಂದ್ರೆ ಯಾವ್ದು ಇದಲ್ಲ, ಲ್ಯಾಂಡ್ ಆರ್ಮಿದಾಗ ಲ್ಯಾಂಡ್ ಲಾರ್ಡ್ ಗೊತ್ತದಲ್ಲ. ಸಂವಿಧಾನ ಸಮಾನತೆ ಬರ್ಬೇಕಾದ್ರೆ ಪ್ರತಿ ಹಳ್ಳಿಗೆ ಸಂವಿಧಾನ ಹೋಗ್ಬೇಕಂತ. ದುನಿಯಾ ಸಿನಿಮಾ ನೋಡಿದ್ರಲ್ಲ, ಲ್ಯಾಂಡ್ ಲಾರ್ಡ್. ಈಗ ಕೊನೆಗೆ ನೀವು ಎಲ್ಲಾನು ಹುಡ್ಕೊಂಡು ನಿಮ್ದೇ ಆಟ ಶುರು ಮಾಡಿದ್ರೆ ನಮ್ಮ ರಾಚೆ ಅಂತಂದ್ರಪ್ಪ ಸಿನಿಮಾದಾಗ ರಾಚೆ ಅಂತ ಹೇಳಿ, ಕೊಡ್ಲಿ ರಾಚೆ ಅಂತ ಹೇಳಿ ಕೊಡ್ಲಿ ತಗೊಂಡ್ ನಿಂತು ಅಂದ್ರ ಯಾವ ಸುಳೆ ಮಗ ನಮ್ಮ ಎದುರು ನಿಂದ್ರಕ್ಕಾಗಲ್ರಿ. ನಿಮ್ಮ ಅಮ್ಮನ್ ಸುಳೆ ಮಕ್ಕಳು ಎಲ್ಲೋ ಕುಂತ ಕದ್ದು ಕದ್ದು ಮುಚ್ಚಿ ಹಿಜ್ರಾಗಳು ತರ ನೀವು ಮಾತಾಡ್ತಿರಲ್ಲ, ಇಲ್ಲಿ ಹಿಜ್ರಾಗಳು ತರ ಬರ್ಕೋತಿದ್ರ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ. ನಾವ್ ನೋಡ್ಕಾತದ ನಿಮಗೆ ಗಂಡಸರಿದ್ರ ಎದುರ ಎದುರ ಎದುರದ ಬಂದ್ ಬರ್ರಿ ಸುಳೆ ಮಕ್ಕಳು ನೀವೆಲ್ಲರೂ ಎದ್ರಾದದ ಬರ್ರಿ, ಓಪನ್ ಬರ್ರಿ. ಅಪ್ಪು ಹುಟ್ಟಿದ್ರ ಎದ್ರ ಬಂದ್ ಬಂದ್ ಮಾತಾಡ್ರ, ಬಂದ್ ಬೈರಲ್ಲ. ಅಲ್ಲ ಎಲ್ಲೋ ಕುಂತು ಹೆಜ್ಜೆ ತಂದು ಎಲ್ಲೋ ಕುಂತೀವಿ ನಾವು, ನಿಮ್ ತರ ಯಾವನೂ ಇರ್ಲಿಲ್ಲ ಅಲ್ಲಿ. ಹೆಣ್ಣು ಮಕ್ಳು ಧೈರ್ಯ ಇಲ್ಲ ಬೋಸಡಿ ಮಕ್ಕಳ, ನಿಮ್ಗೆ ಯಾವ ಅಪ್ಪು ಹುಟ್ಟದಾರಂತ ನಿಮ್ಗೆ ಒಂದೊಂದು ಏನಾರು ಬರೆದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ, ಎಷ್ಟೆಷ್ಟು ಬರೆದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ, ಪೊಲೀಸರ ಕೈ ಸಿಗದ ಸುಳೆ ಮಕ್ಕಳು ನಮ್ ಕೈಗೆ ಅನ್ನೋದು ಸಿಕ್ಕಿದ್ರೆ ನಾವು ಹೇಳ್ತೀವಿ ಏನ್ ಮಾಡ್ಬೇಕಂತ ಹೇಳ್ತೀವಿ ನಿಮ್ಗ. ಸಿಕ್ಕಿದನ್ ಮಗವ ಬರ್ತಾನ ಮಗವ, ಹಂಗಾದ್ರೆ ಬೇಲಿಗೆ ಬರ್ಲೇಬೇಕಲ್ಲ ಬೋಸಡಿ ಮಗವ, ಜೈಲ್ ಮತ್ತೆ ಹೊರಗ್ ಬರ್ಬೇಕಲ್ಲ, ಜೈಲ್ ಅಂತ ಬೇಲ್ ಮಾಡಕ್ಕಿಲ್ಲ ಗುಲ್ಬರ್ಗ ಕೋರ್ಟಿಗೆ ಬರ್ಬೇಕಲ್ಲ, ಎವ್ರಿ ಡೇಟಿಗೆ ಬರ್ಬೇಕಲ್ಲ ಸುಳೆ ಮಗವ. ಈ ಮಗನಿಂದ ಎಸ್ ಬಂದ್ ಬರ್ತಾರಲಿ ಸುಳೆ ಮಗನ, ಅಷ್ಟು ಈಜಿ ಬಿಡಲ್ಲ ಮಗನೇ ನಿನಗ. ಅಷ್ಟು ಈಜಿ ಬಿಡಲ್ಲ ನಾವು. ಅದಕ್ಕೆ ಒಂದು ಖುಷಿ ಅಂತ ಹೇಳ್ಬೋದು. ನಾವು thanks ಹೇಳ್ತೀವಿ ಗುಲ್ಬರ್ಗ ಪೊಲೀಸ್ ರೀ, ಸ್ಪೆಷಲ್ ಪೊಲೀಸ್ ಕಮಿಷನರ್ ಶರಣಪ್ಪ ಸರ್ ಅವ್ರಿಗೆ ಅಂಡ್ ನಟರಾಜ್ ಲಾಡೆ ಇನ್ಸ್ಪೆಕ್ಟರ್ ನಮ್ಮ ಗ್ರಾಮೀಣ ಅಂಡ್ ಎಲ್ಲ ಸೈಬರ್ ಕ್ರೈಮ್ ಟೀಮ್ ದವ್ರಿಗೆ ಬಹಳ ಕಷ್ಟಪಟ್ಟಿದ್ರಿ, ಬಹಳ ಪ್ಲಾನ್ ಆಗಿ, ಬಹಳ ವ್ಯವಸ್ಥಿತವಾಗಿ. ಅಂಡ್ ವಿಶೇಷವಾಗಿ ನಮ್ಮ ದಲಿತ ಸೇನೆ ಎಲ್ಲಾ ಕಾರ್ಯಕರ್ತರಿಗೆ, ಮಂಜುನಾಥ್, ನಮ್ ಶಿವಲಿಂಗು, ಚಲ್ಗೇರಿ ಅಂಡ್ ಕಪಿಲ್ ಕಂಟಿನ್ಯೂಸ್ ಆಗಿ ನೀವೆಲ್ಲ ನಮ್ ಸುನಿಲ್ ಕಂಟಿನ್ಯೂಸ್ ಆಗಿ ಸೈಬರ್ ಕ್ರೈಮ್ ಡಿಪಾರ್ಟ್ಮೆಂಟ್ ಹೋಗಿ ಏನ್ ಬೆಳವಣಿಗೆ ನಡೆದ ಅನ್ನೋದ್ ಬಗ್ಗೆ ಮತ್ತೆ ಅವ್ರು ಕೊಟ್ಟಂತ ಇನ್ಸ್ಟ್ರಕ್ಷನ್ ಅಟೇ ಗುಪ್ತವಾಗಿ ಪಾಲನೆ ಮಾಡ್ಕೊಂತಿ ಆ ಪೂರಾ ಟೀಮ್ ಸಿಗೋ ತನಕ ನೀವು ಸೈಲೆಂಟ್ ಇರಿ ಅಂತ ಹೇಳೋದು ನಮ್ಗ ನಾವು ಫಾಲೋ ಮಾಡೋದಕ್ಕಾಗಿ ನಮ್ಮ ದಲಿತ ಸೇನೆ ಎಲ್ಲಾ ಟೀಮ್ಗಳಿಗೆ ನಾವು ರಾಜ್ಯದ ಎಲ್ಲಾ ಜನರಿಗೆ ಹೇಳ್ಬಿಡ್ತೇವೆ. ದಲಿತ ಸೇನೆ ಅಂದ್ರೆ ನಾವ್ ಯಾವ್ದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಮತ್ತು ಸಮಾಜ ಮ್ಯಾಗ ಏನಾದ್ರೂ ಗಂಡಾಂತರ ಬಂತು, ಸಮುದಾಯ ನಾಯಕರುಗಳಿಗೆ ಯಾವನಿಗೆ ಏನಾದ್ರು ಬಂತು, ನಾವು ಸುಮ್ ಕುಂದ್ರ ಮಕ್ಕಳೇ ಅಲ್ಲ ಅಂತ ಹೇಳಿಕೆ ಯಾವನೇ ಕೇಳೋದಲ್ಲ ಅದ್ರೊಳಗೆ. ಅದಕ್ಕೆ ಆ ಬೋಳಿ ಮಗ ಇವತ್ತು ಗುಲಾಮರ ಅಪ್ಪ ಅಂತ ಗುಲಾಮ ಜೈಲಿಗೆ ಹೋಗಿದಾನ. ಅಪ್ಡೇಟ್ ನಾ ಸೋಮವಾರ ದಿನ ನಿಮ್ಗೆ ನಾ ಪೂರಾ ಡೀಟೇಲ್ ಕೊಡ್ತೀನಿ, ಯಾವ ಊರು, ಅಡ್ರೆಸ್, ಎಲ್ಲಿ ಏನ್ ಸುದ್ದಿ, ಫೋನ್ ನಂಬರ್, ಏನ್ ನಂಬರ್. ಆ ಮಗ ಅಂತ ಬರ್ತಾನಲ್ಲ ಬೇಲ್ ಆದ್ನ ಬೇಲಿಗೆ ನೋಡಮ್ ಕೋರ್ಟ್ನ ನಾವ್ ಇರ್ತೀವಿ ಇಲ್ಲಿ, ಬೇಲಿಗೆ ಯಾವ ತರ ವ್ಯವಸ್ಥೆ ಮಾಡ್ಬೇಕು ನಾ ಪ್ಲಾನ್ ರೈಟಾ. ಮತ್ತೆ ಮಾತಾಡ್ತೀನಿ ನಿಮ್ಗ. ಅಂಡ್ ಇನ್ನೊಂದು ಅಪೀಲ್, ಇಂಥ ಗುಲಾಮರಪ್ಪ ಅಂತ ಮಿಂಡ್ರಿ ಮಕ್ಳಿಗೆ ಸೋಲಿಸ್ಬೇಕಾಗಿತ್ತು ಅಂದ್ರೆ ಏನು, ಈ ದೇಶದೊಳಗೆ ಅಸಮಾನತೆ, ಜಾತಿ ಪದ್ಧತಿ, ಗರೀಬರು ಬಡವರಿಗೆ, ಮಹಿಳೆಯರಿಗೆ ಏನು ಶೋಷಣೆ ವಿರುದ್ಧ ಏನು ಶೋಷಣೆ ಮಾಡುವಂತ ಕೆಲಸಗಳು ಆಗ್ಲಿಕತ್ತವಲ್ಲ, ಅಂತ ಶೋಷಣೆ ವಿರುದ್ಧದ ಶೋಷಣೆಯ ಶಕ್ತಿಗಳ ಮಟ್ಟ ಹಾಕೋದಕ್ಕಾಗಿ ನಾವೆಲ್ಲರೂ ಅಲರ್ಟ್ ಆಗ್ಬೇಕು, ಎಲ್ರೂ ಒಂದಾಗ್ಬೇಕು. ಎಲ್ರೂ ಒಂದಾಗಿ ಏನಪ್ಪಾ ಅಂದ್ರ ಇಂಥ ದುಷ್ಟ ಶಕ್ತಿಗಳ ಮಟ್ಟ ಹಾಕುವಂತ ಕೆಲಸ ಮಾಡ್ಲಿಕ್ಕೆ ರೆಡಿ ಆಗ್ಬೇಕಂತ ಹೇಳ್ತಾ ನನ್ ಮಾತು ಮುಗಿಸ್ತೇನೆ. ಜೈ ಭೀಮ್, ನಮೋ ಬುದ್ಧಾಯ. ಗುಲಾಮರ ಅಪ್ಪನ ಅಪ್ಪುಗಳು ನಾವುಗಳಿದ್ದೀವಿ ಅಂತೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂದ್ರೆ ನಿಮ್ಮಂತ ಏಸ್ ಬಂದಿದ್ರಲ್ಲ ಜಗತ್ನಾಗ ಏನೇನ್ ಬಂತ ಬರ್ತಿರ್ಲಿಲ್ಲ ಇಲ್ಲ ಚಮಚಗಿರಿಗಳು, ಯಾವ್ದೊಂದು ಚಮಚಗಿರಿ ಮಾಡ್ಕೊಂತ ಯಾವ್ದೊಂದು ಗುಲಾಮರ ಬೂಟ್, ಬ್ರಿಟಿಷರ್ ಬೂಟ್ ನೆಕ್ ಏನ್ ಹುಟ್ಟಿದ್ರಲ್ಲ ನೀವು ಅಂತ ಬ್ರಿಟಿಷರ್ ಬೂಟ್ ನೆಕ್ ಹುಟ್ಟಿದಂತ ಸಂತಾನರ.